ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಇವತ್ತೇನು ರೈತರಿಗೆ ಈ ಸಣ್ಣ ಕಂಬ ಅಂತೇಳಿ ಇಷ್ಟೊಂದು ದೊಡ್ಡ ಕಂಬ ಹಾಕಿದ್ದಾರೆ ಅಂತಂದು ಇವರು ರೈತರು ಭಯ ಪಡ್ತಿದ್ದಾರೆ.
ಇವತ್ತು ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ದೇವರಮನೆ ಮಹೇಶ್ ಆದ ನಾನು, ಈ ರೈತರು ಭಾಳ ಅನ್ಯಾಯ ಆಗಿದೆ ಅಣ್ಣ. ಯಾಕಂದರೆ ಸೂಲ್ದರಹಳ್ಳಿಯಲ್ಲಿ ನಮ್ಮ ರೈತ ಸಂಘದ ಘಟಕ ಇತ್ತು, ಇಲ್ಲಿ ರೈತರಿದ್ದರು. ಹೀಗಾಗಿ ಇಲ್ಲೆಲ್ಲ ನಾವು ಕೇಳಕ್ಕೆ ಹೋದರೆ ಹೈಕೋರ್ಟ್ ಆದೇಶ ಆಗಿದೆ ಏನೋ ಒಂದು ಹೇಳಿ ನಮಗೆ ಗೊತ್ತಿಲ್ದಂಗೆ ಇಂಗ್ಲೀಷ್ನಲ್ಲಿ ಮ್ಯಾಟ್ರಿತ್ತು, ಅದಕ್ಕೆ ಸೈನ್ ಮಾಡಿಸ್ಕೊಂಬಿಡ್ತಾರ. ನಮಗೆ ಗೊತ್ತೇ ಇಲ್ಲ, ನಮಗೆ ಮಕ್ಕಳೇನು ಅಪ್ಪನ ಪುಟ್ಟ ಸೈನ್ ಮಾಡಿಸ್ಕೊಂಡಾರ. ಸಾಂತಹಳ್ಳಿ ಓಬಯ್ಯ ಅಂತಂದು ಇದು ಸರ್ವೆ ನಂಬರ್, ನಾವು ನಿಂತಿರ್ತಕ್ಕಂಥ ಸಮ ಸರ್ವೆ ನಂಬರು ಮುನ್ನೂರ ಎಂಬತ್ತಾರು, ಸೂಲ್ದರಹಳ್ಳಿ ಗ್ರಾಮ, ಸೂಲ್ದರಹಳ್ಳಿ ಹೋಬಳಿ, ಕೂಡ್ಲಿಗಿ ತಾಲೂಕು. ಇದು ಸಾಂತಹಳ್ಳಿ ಓಬಯ್ಯನ ಭೂಮಿ. ಈ ಓಬಯ್ಯನ ಹೊಲದಲ್ಲಿ ಸುಮಾರು ಒಂದು ಮೂರು ಕಂಬ, ನಾಲ್ಕು ಗೈ ವೈರ್ ಬಿದ್ದಿವೆ. ನಮಗೆ ತಿಳಿದಂಗೆ ಟೋಟಲ್ಲು ಹತ್ತು ಕಂಬಗಳು ಈ ಹೊಲದಲ್ಲಿ ಹಾಕ್ಯಾರ, ಹತ್ತು ಕಂಬಗಳು ಹಾಕ್ಯಾರೆ. ಇದು ಆರುನೂರ ಅರವತ್ತಾರು ಕೆ ವಿ ವಿದ್ಯುತ್ ಇರ್ತಕ್ಕಂಥ ಕಂಬಗಳು. ಇದು ನೆಲದಿಂದ ಬರೀ ಹದಿನೈದು ಅಡಿ ಇದೆ, ಅರವತ್ತೈದು ಕೆ ವಿದು ಬರೀ ಹದಿನೈದು ಅಡಿ ಇದೆ. ಏನಾದರೂ ನಾವು ಬೋರ್ವೆಲ್ ದುರಸ್ತಿಗೆ ಏನಾದರೂ ವೆಹಿಕಲ್ ತಗೊಂಬಂದ್ರೆ ಇದು ಟಚ್ ಆಗುತ್ತೆ. ಹಾಗೆಯೇ ಮಳೆಗಾಲದಲ್ಲಿ ನಾವೇನಾನ ಮಾಸ್ಲಿ ಏರ್ಕೊಂಡು ಹೋದರೆ ಅರ್ಥಿಂಗ್ ಆಗುತ್ತೆ. ನಮ್ಮ ದನಗಳು ಇಲ್ಲಿ ಏನಾನ ಮೇಯ್ತಿದ್ರೆ ಅದು ಏನಾನ ಅನಾಹುತ ಸತ್ತರೆ ಇದು ಕಂಪ್ನಿನೇ ನೇರ ಹೊಣೆ. ಇದಕ್ಕೆ ಜಿಲ್ಲಾಡಳಿತ ಏನು ಪರ್ಮಿಷನ್ ಕೊಟ್ಟಿದೆ, ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳೇ ಇದಕ್ಕೆ ಹೊಣೆಗಾರರು. ಅದು ನಿಖರವಾದ ಏನಾಯ್ತು ಅದನ್ನ ಅವರು ಕಂಪ್ನಿನೇ ಕೊಡಬೇಕು. ಮಧ್ಯವರ್ತಿಗಳು ಯಾವ್ದಾದ್ರು ತಿಂದಿದ್ರೆ ನನಗೆ ಸಂಬಂಧ ಇಲ್ಲ. ಮತ್ತೆ ನೀವೇನಾದರೂ ನಾವಲ್ಲಿ ಅದ್ರೊಳಗೆ ನೀವು ಬಂದು ನಮ್ಮ ಇಲ್ಲಿ ವಕೀಲರದಾರೆ, ಬಸವರಾಜ್ ವಕೀಲರದಾರೆ, ಸೂಲ್ದರಳ್ಳಿಯರು, ನಾವು ರೈತ ಸಂಘದವರೇ ಇದೀವಿ. ನೀವು ಬಂದು ಸರಿಯಾದ ರೀತಿಯಿಂದ ಪರಿಹಾರ ಕೊಡದೇ ಇದ್ರೆ ನಾವು ಕಂಬಗಳನ್ನ ಕೀಳುವಂತ ರೈತರ ಚಳವಳಿ ರಾಜ್ಯ ರಾಜ್ಯಾದ್ಯಂತ ಇರ್ತಕ್ಕಂಥ ರೈತರನ್ನ ಕರೆಸಿ, ನಮ್ಮ ರಾಜ್ಯಾಧ್ಯಕ್ಷರನ್ನ ಕರೆಸಿ ಕಂಬನ ಕೀಳ್ತಕ್ಕಂಥ ಚಳುವಳಿನ ಅದನ್ನು ಮಾಡಲಿಕ್ಕೆ ಅವಕಾಶ ಕೊಡದನೆ ಸರಿಯಾದ ರೀತಿಯಿಂದ ಅವರಿಗೆ ಪರಿಹಾರ ಕೊಡಬೇಕು. ಯಾಕಂದ್ರೆ ಇವ್ರ ರೈತರಿಗೆ ಬರೀ ಎಷ್ಟಾಕ್ಯಾರಪ್ಪ, ಒಂದೂವರೆ ಲಕ್ಷ, ಒಂದೂವರೆ ಲಕ್ಷ, ಆ ಹತ್ತು ಕಂಬಕ್ಕೆ ಒಂದು ಲಕ್ಷದ ಐವತ್ತು ಸಾವಿರ ಹಾಕ್ಯಾರ. ಆತಗೆ ಏನೂ ಗೊತ್ತಿಲ್ಲ.
ಆ ರೈತಿಗ ಮಕ್ಕಳಿಗೆ ಕೂಡ ಅದು ಗೊತ್ತಿಲ್ಲ.
ಮಕ್ಕಳಿಗೆ ಮಕ್ಕಳಿಗೆ ಗೊತ್ತೇ ಇಲ್ಲ.
ಮಕ್ಕಳಿಗೆ ಗೊತ್ತಿಲ್ದಲೇ ತಂದೆ ಹತ್ರ ಅವ್ರು ಸಹಿ ತಗೊಂಡಾರೆ. ಹಿಂಗಾಗಿ ಕಂಬಗಳು ಉಗಿದಾಗ ಅವರು ಮಕ್ಕಳು ನನ್ನ ಹತ್ರ ಬಂದಾರೆ, ರೈತ ಸಂಘದವ್ರ ಹತ್ರ, ವಕೀಲರ ಹತ್ರ ಬಂದಾರೆ. ಅದಕ್ಕಾಗಿ ಸರಿಯಾದ ರೀತಿಯಿಂದ ಅವರಿಗೆ ಏನು ಬರುತ್ತೆ, ಎಂಟು ಲಕ್ಷ ಆಗುತ್ತಾ ಹತ್ತು ಲಕ್ಷ ಆಗತ್ತಾ, ಸರಿಯಾದ ರೀತಿಯಿಂದ ಪರಿಹಾರ. ಇದೇ ರೀತಿಯಿಂದ ರೈತರೇ ಏನದಲ್ಲ, ಯಾರ್ಯಾರಿಗೆ ಅನ್ಯಾಯ ಆಗಿದೆ ಸರಿಯಾದ ರೀತಿಯಿಂದ ಅದನ್ನ ಕಂಪ್ನಿ ಕೊಟ್ಟರೆ ನಾವು ಅದ್ರ ಬಗ್ಗೆ ಸುಮ್ಮನಾಗ್ತೀವಿ. ಇಲ್ಲ ಅಂದರೆ ನಾವು ಕಂಬ ಕೀಳ್ತಕ್ಕಂಥ ಚಳುವಳಿನ ಸೂಲ್ದರಳ್ಳಿಲಿಂದಲೇ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾ.
ನಮ್ಮ ಸೂಲ್ದಳ್ಳಿ ಮತ್ತು ಕೂಡ್ಲಿಗಿ ತಾಲೂಕಿನಲ್ಲಿ ಸುಮಾರು ವಿಂಡ್ ಪವರ್ ಕಂಪ್ನಿಗಳು ತಲೆ ಎತ್ತಿದ್ದಾವೆ. ಇಲ್ಲಿ ಏನಾಗಿದೆ ಅಂದರೆ, ಒಂದು ವಿಂಡ್ ಫ್ಯಾನ್ ಇನ್ಸ್ಟಾಲ್ ಮಾಡ್ತಾನೆ. ವಿಂಡ್ ಇನ್ಸ್ಟಾಲ್ ಮಾಡಿದಾಗ ವಿಂಡ್ ಫ್ಯಾನಿಂದ ಉತ್ಪತ್ತಿ ಆದಂಥ ಕರೆಂಟನ್ನು, ವಿದ್ಯುತ್ತನ್ನು ಸರಬರಾಜು ಮಾಡಲು ಪ್ರತಿಯೊಬ್ಬ ರೈತರ ಜಮೀನುಗಳಲ್ಲಿ ಯಾವುದೇ ಒಂದು ಅನುಮತಿ ಪತ್ರ ಅಥವಾ ಅಗ್ರಿಮೆಂಟ್ ಮೊದಲೇ ಮಾಡಿಸ್ಕೊಂಡೆ, ಇದು ಕರೆಂಟ್ ಲೈನು, ಇದು ಗೋರ್ಮೆಂಟಿಂದನೇ ಕರೆಂಟ್ ಲೈನ್, ಇದು ಇದು ನೀವು ಅಡ್ಡಿ ಮಾಡೋಂಗಿಲ್ಲ, ಇದು ತಕರಾರು ಮಾಡೋಂಗಿಲ್ಲ, ಇದಕ್ಕೆ ಅಡ್ಡಿ ಮಾಡಿದರೆ ಸರ್ಕಾರ ಕೇಸ್ ಹಾಕ್ತಾರೆ, ಡಿ ಸಿ ಬರ್ತಾರೆ, ಆಮೇಲೆ ಕಂಪ್ಲೇಂಟ್ ಆಗ್ತದೆ ಅಂತೇಳಿ ಕೆಲವು ರೈತರನ್ನ ಎದುರಿಸಿ, ಕೆಲವು ರೈತರಿಗೆ ಭಯ ಹುಟ್ಟಿಸಿ, ಅವರಿಗೆ ಸರಿಯಾದ ಪರಿಹಾರ ನೀಡದೆ ಮತ್ತು ಜನಗಳನ್ನ ಮೋಸ ಮಾಡಿ, ರೈತರಿಗೆ ಮೋಸ ಮಾಡಿ ಈ ಥರ ಲೈನ್ ಹಾಕ್ತಾ ಇದ್ದಾರೆ. ಅದು ಅಲ್ಲದೆ ಇದು ಲೈನ್ ಇದು ಏನಾಗಿದೆ ಅಂದರೆ, ಇದು ಇಲ್ಲಿ ಈಗ ಈ ಹೊಲದಲ್ಲಿ ನಿಂತಕ್ಕಂಥ ನಮ್ಮ ಸೂಲ್ದಳ್ಳಿ ಗ್ರಾಮದ ಓಬಣ್ಣನ ಹೊಲ ಇದು. ಈ ಓಬಣ್ಣನ ಹೊಲದಲ್ಲಿ ಇದು ಮೂರು ಲೈನ್ ಇದ್ದಾವೆ ಒಂದು ಕಂಬದಲ್ಲಿ. ಟ್ರಿಬಲ್ ಸೆಟ್ ಟ್ರಿಬಲ್ ಸೆಟ್ ಅಂದರೆ ಮೂರು ಲೈನ್ ಕಂಬ ಇದು. ಮೂರು ಲೈನ್ ಒಯ್ದವು ಮೂರು ಲೈನ್ ಒಯ್ದವು ಅಂದರೆ ಬರೀ ಹದಿನೈದು ಅಡಿಯಲ್ಲೇ ಐತಿ ಈ ಲೈನು, ಬರೀ ಹದಿನೈದು ಅಡಿ. ನಮ್ಮ ಕೃಷಿ ಭೂಮಿ ಇದೇನು ನೆಲದಿಂದ ಬರೀ ಹದಿನೈದು ಅಡಿ ಆ ಲೈನಿಗೆ. ನಾವೇನಾದರೂ ಫಸಲು ಅಥವಾ ನಮ್ಮ ನಮ್ಮ ಕುಟುಂಬದವರು ಕುಟುಂಬಸ್ಥರು ನಾವೇನಾದರೂ ಫಸಲು ಏರ್ಕೊಂಡು ಹೋಗಕ್ಕಾರ ಬರಕಾರೆ ಈ ಕರೆಂಟಿಂದ ನಮಗೆ ಬಹಳ ಮೋಸ ಐತಿ ಇದು.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.